ಎಲ್ಲೋ ಕೂತ್ಕೊಂಡು ಪಬ್ಬು ಗಿಬ್ಬಲ್ಲೆಲ್ಲ ಪಾರ್ಟಿ ಮಾಡಿ ವೇಸ್ಟ್ ಮಾಡೋದಕ್ಕಿಂತ ಈ ದೇವ್ರ ಮಕ್ಳಿಗೆ ಒಂದು ಅನ್ನ ಕೊಟ್ರೆ ಅಟ್ಲೀಸ್ಟ್ ಒಂದು ಆಶ್ರಮ, ಒಂದು ಕಟ್ಟಡವನ್ನು ನಿರ್ಮಾಣ ಮಾಡ್ತಾರೆ.
ನಮಸ್ಕಾರ. ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀವಿ. ವಿಶೇಷವಾಗಿ ಇವತ್ತು ನಾಗಮಂಗಲದಿಂದ ಅಣ್ಣಂದ್ರು ಬಂದಿದ್ರೆ ಬಹಳ ಸಂತೋಷ ಆಗುತ್ತೆ. ಅವರ ಸುಪುತ್ರ ಚಿರಾಗ್ ಅವ್ರದ್ದು ಜನ್ಮದಿನ, ಅವರ ಒಂದು ಹುಟ್ಟುಹಬ್ಬನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಬೇಕಂತ ನಾಗಮಂಗಲದಿಂದ ಬಂದು ಇಲ್ಲಿರ್ತಕ್ಕಂಥ ಎಲ್ರಿಗೂ ಪ್ರಸಾದದ ವ್ಯವಸ್ಥೆನ ಮಾಡ್ಕೊಟ್ಟಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಹಾಗೆ ಪ್ರತಿಯೊಬ್ರು ಕೂಡ ಕೈನ ಮುಂದೆ ಚಾಚಿ ಅವ್ರಿಗೆ ಒಳ್ಳೇದಾಗ್ಲಿ. ಭಗವಂತ ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತು ಎಲ್ಲವನ್ನ ಕರುಣಿಸ್ಲಿ. ಇಲ್ಲಿರ್ತಕ್ಕಂಥ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ್ ಸ್ವಾಮಿಯವರ ಆಶೀರ್ವಾದ, ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಳ ಆಶೀರ್ವಾದ ಸಿಗ್ಲಿ. ದೇವ್ರು ಒಳ್ಳೇದ್ ಮಾಡ್ಲಿ ಸರ್. ಇಲ್ಲಿ ಎಲ್ರಿಗೂ ಇವತ್ತು ಹೊಟ್ಟೆ ತುಂಬಾ ಊಟ ಕೊಡ್ತಾ ಇದೀರಾ. ಭಗವಂತ ನಿಮ್ಮ ಹೊಟ್ಟೆನ ತಣ್ಣಗೆ ಇಟ್ಟಿರ್ಲಿ ಅಂತ ಕೇಳ್ಕೊತೀನಿ. ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲಿ ಯೂಟ್ಯೂಬಲ್ಲೆಲ್ಲ ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾ ಇದ್ದೆ. ಹಂಗಾಗಿ ನಮ್ಗೆ ಇಲ್ಲೊಂದು ಏನೋ ಒಂದು ಸೇವೆ ಇಷ್ಟ ಆಯಿತು. ಹಂಗಾಗಿ ನಾನು ಇಲ್ಲೇನೋ ಒಂದು ನಾನೊಂದು ದಿನ ಒಂದು ಅನ್ನದಾನ ಮಾಡಬೇಕು ಅಂತೇಳಿ ಬಂದು ಮಾಡೋಣ ಅಂತ ನನ್ನ ಮಗನ ಬರ್ಡೇ ಇಲ್ಲೇ ಮಾಡಬೇಕು ಅಂತ ಮಾಡಿದ್ವಿ.
ವಿಡಿಯೋದಲ್ಲಿ ನೋಡ್ದಂಗೆ ಇದೆಯಾ ಆಶ್ರಮ?
ಅಲ್ಲ, ಇನ್ನೂ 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 ಮಾಡಬೇಕು. ನಮಗೂ ಒಂಥರ ಕುತೂಹಲ ಬರ್ತಾ ಇದೆ, ಏನಾದ್ರು ಇನ್ನೊಂದು ಏನೋ ಮಾಡಿ ನಾವು ಒಂದಿಷ್ಟು ಕೈಲ ಸಹಾಯ ಏನಾದ್ರು ಮಾಡಬೇಕು ಅಂತ ಏನೋ ಬರ್ತಾ ಇದೆ.
ಹಾ, thank you. ಹೇಗಿದೆ ಆಶ್ರಮ ನೋಡೋದಕ್ಕೆ?
ಚೆನ್ನಾಗಿದೆ.
ಹೌದಾ? Thank you so much. ತಾವೇನ್ ಹೇಳ್ತೀರಿ?
ನಮಸ್ಕಾರ. ಇವತ್ತು ನಿಜವಾಗ್ಲೂ ನಮ್ಮ ಸ್ನೇಹಿತರು ಲೋಕೇಶ್ ಅಣ್ಣವರು ನಾಗಮಂಗಲ ಸಂಕನಹಳ್ಳಿಯಿಂದ ಬಂದು ನಮ್ಮ ಯೋಗೇಶ್ ಅಣ್ಣ ಜನಸ್ನೇಹಿ ಆಶ್ರಮಕ್ಕೆ ಬಂದು ಒಂದು ಪಾಪನ ಮೊದಲನೇ ವರ್ಷ ಅಲ್ಲಣ್ಣ, ಮೊದಲನೇ ವರ್ಷ ಬರ್ತಡೇನ ದೇವ್ರ ಮಕ್ಳಿಗೆ ಒಂದು ಅನ್ನದಾನದ ಮುಖಾಂತರ ಇಲ್ಲಿ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ನಾನು ಲಾಸ್ಟ್ ಟೈಮಲ್ಲಿ ಬಂದು ನಾವು ಕೂಡ ನಮ್ಮ ಕೈಲಾದಷ್ಟು ಚಾಲಕರಾಗಿ ಕೈಲಾದಷ್ಟು ಸೇವೆ ಮಾಡಿದ್ವಿ. ಆ ಮುಖಾಂತರ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ದಾನಿಗಳು ದಯವಿಟ್ಟು ಎಲ್ಲರೂ ಬರಬೇಕು. ಇವತ್ತು ಸಮಾಜದಲ್ಲಿ ಒಂದು ಅರ್ಥಪೂರ್ಣವಾಗಿ ಕೆಲಸ ಮಾಡ್ತಾ ಇರೋದು ಅಂದ್ರೆ ಜನಸ್ನೇಹಿ ಸ್ವರ್ಗ ಅಂತ ಹೇಳ್ಬೋದು ಇವರು. ಯೋಗೇಶ್ ಅಣ್ಣವ್ರ ಬಗ್ಗೆ ನಾವು ಎರಡು ಹೆಚ್ಚಿಗೆ ಮಾತಾಡಂಗಿಲ್ಲ. ನಿಜವಾಗ್ಲೂ ದಾನಿಗಳು ಯಾರಾದ್ರೂ ನಿಮ್ ಕೈಲಿ ಏನಾದ್ರು ಒಂದು ಒಳ್ಳೇದ್ ಮಾಡ್ಬೇಕು ಅಂದ್ರೆ ಈ ಆಶ್ರಮಕ್ಕೆ ಬನ್ನಿ. ಎಲ್ಲೋ ಕೂತ್ಕೊಂಡು ಪಬ್ಬು ಗಿಬ್ಬಲ್ಲೆಲ್ಲ ಪಾರ್ಟಿ ಮಾಡಿ ವೇಸ್ಟ್ ಮಾಡೋದಕ್ಕಿಂತ ಈ ದೇವ್ರ ಮಕ್ಳಿಗೆ ಒಂದು ಅನ್ನ ಕೊಟ್ರೆ ಅಟ್ಲೀಸ್ಟ್ ಒಂದು ಆಶ್ರಮ, ಒಂದು ಕಟ್ಟಡವನ್ನು ನಿರ್ಮಾಣ ಮಾಡ್ತಾರೆ. ನಿಮ್ ಕೈಲಿ ಆದಷ್ಟು ಏನಾದ್ರು ಒಂದು ಸಾಮಗ್ರಿಗಳು ಕೊಡೋದಾದ್ರೆ ಇಲ್ಲಿ ಬಂದು ನಮ್ಮ ಸಂಪರ್ಕ ಮಾಡಿ. ಧನ್ಯವಾದ.
Thank you. ಚಿರಾಕು ಸೈಲೆಂಟ್ ಆಗ್ಬಿಟ್ಟವ್ರು.
ನೋಡ್ತಾವನು ಯಾರು ಎಷ್ಟು ಜನ ಬಂದ್ಬಿಟ್ಟ ನಮ್ಮಪ್ಪ ಕರ್ಕೊಂಡ್ಬಿಟ್ಟು.
ಒಳ್ಳೇದಾಗ್ಲಿ. ಒಳ್ಳೆ ನಡೆದಾಡುವ ದೇವರು ಶಿವಕುಮಾರ್ ಸ್ವಾಮೀಜಿ ತರ ಹೆಸರು ಮಾಡ್ಲಿ ನಿಮ್ ಮಗ, ಆಯ್ತಾ? ಒಳ್ಳೇದಾಗ್ಲಿ.
ಅಣ್ಣ, ನಿಮ್ಮ ಈ ಸಮಾಜ ಸೇವೆ ನಿಜವಾಗ್ಲೂ ಹಿಂಗೆ ಮುಂದುವರಲಿ. ನಿಮ್ಮ ದಂಪತಿಗಳಿಗೆ ಆ ಶನಿ ಮಹಾತ್ಮ ರಾಯರು ಎಲ್ಲ ಒಳ್ಳೇದಾಗಲಿ ಮಾಡಿ.
ನಿಮ್ಮೆಲ್ಲರ ಆಶೀರ್ವಾದ ನೋಡಿ, ತಾತನ ಆಶೀರ್ವಾದ ರೌಂಡ್ ಹಾಕಿ.
ತಿಂತಾ ಇರೋದು ಈಗ ಅವರು.
ಶ್ರೀ ಶ್ರೀ ಧರ್ಮಶೇಷ ಮಹಾರಾಜ್ ಕಿ, ಶ್ರೀ ಶ್ರೀ ಧರ್ಮಶೇಷ ಮಹಾರಾಜ್ ಕಿ, ಶ್ರೀ ಶ್ರೀ ಧರ್ಮಶೇಷ ಮಹಾರಾಜ್ ಕಿ.